ತೆಂಗಿನ ಗಿಡ ನೋಡ್ರಿ ಯವ್ವ, ಆಕಾಶದ ಎತ್ತರಕ್ಕೆ ಬೆಳೆದಾವು. ಅಬ್ಬಬ್ಬ, ಏನು ಚಂದ ಕಾಣಿಸಕತ್ತೈತಿ ನೋಡ. ಇದ ನಾಲ್ಕು ವರ್ಷದ ಹಿಂದೆ parakka ಹೊಲ್ದಾಗ ಮನೆ ಹಾಕಿಸ್ತೀನಿ ಅಂತಂದ್ರ ನಾವ ಬೈದ್ವಿ, ಅಲ್ಲ parakka ಒಬ್ಬೇಕೆ ಆಗಿ ಹೊಲ್ದಾಗ ಏನು ಮನೆ ಹಾಕಿಸ್ಕೊಂಡಿರ್ತೀದಿ ಅಂತ ಹೇಳಿ. ನಮ್ಮ ಪರಕ್ಕನ ಪಿಲ್ಯಾನ ನಮಗೆ ಗೊತ್ತೇ ಇದ್ದಿದ್ದಿಲ್ಲ ನೋಡು. ಈಗ ನೋಡ, ಫ್ರೆಶನ್ ಏರ್, ಫ್ರೆಶನ್ ಕೊಬ್ಬರಿಗೆ, ಅಬ್ಬಾ ಅಬ್ಬಬ್ಬ ಏನು ಚಂದವ ಯವ್ವ. ಮನೆ ಮುಂದೆ ತಂಪಿರ್ತತಿ, ಹಸಿರು ಹಸಿರು ಚಂದಗ ಕಾಣಿಸ್ತತಿ. ಪುಣ್ಯ ಮಾಡ್ಯಾಳ ಬಿಡು ನಮ್ಮ parakka. ಹ್ಞೂ ಹೋಲ್ ಬಿಡು, ಮತ್ತೇನು ಮಾಡೋದು? ಅಕ್ಕಿ ಪಡೆದಿದ್ದಾಕಿಗೆ ನಾವು ಪಡೆದಿದ್ದು ನಮಗೆ. ಅಲ್ಲ, ಪರಕ್ಕನ ಕಡೆ ಹಂಗೆ ಒಂದು ಎರಡು ತೆಂಗಿನಕಾಯಿ ಇಸ್ಕೊಂಡು ಹೋಗ್ಬಿಡ್ತಾನೆ. ನಾಳೆ ಪಡ್ಡಿಗೆ ಕೊಬ್ಬರಿ ಚಟ್ನಿನೂ ಹಾಕತ್ತೆ, ರಾತ್ರಿಗೆ ಚಿಕನ್ ಸಾರು ಮಾಡ್ತಾನೆ. ಚಿಕನ್ ಸಾರಿಗೆ ಮತ್ತು ಕೊಬ್ಬರಿ ಬೇಕಲ್ಲ, ಮಸ್ತಾಗ ಕೊಬ್ಬರಿ ಹಾಕಿ ಮಾಡಿದೆ ಅಂತಂದ್ರೆ ಹಂಗೆ ನಮ್ಮ ಮನೆಯವ್ರ ಬಾಯಿ ಚಪ್ಪರ್ಸ್ಕೊಂಡು ತಿನ್ಲಿ. ಹ್ಞೂ ಅಷ್ಟ ಮಾಡ್ತಾನೆ ತಡಿ. ಏನು ಮಲ್ಲಕ್ಕ, ಅದು ಯಾವಾಗ ನೋಡಿದ್ರು ವಟ ವಟ ಅನ್ಕೊಂತಾನೆ ಇರ್ತೀಯಲ್ಲ. ಕಟ್ಟಿ ಗಿಟ್ಟಿ ಬಾಯಿ ಆಗಿತ್ತು ಅಂತಂದ್ರೆ ಇಷ್ಟೊತ್ತಿಗಾಗ್ಲೇ ಒಡದ್ ಹೋಗಿತ್ತು ನೋಡಿ ನಿಂದು. ಅಯ್ಯ, ವಟ ವಟ ಅನ್ನಕ್ಕೆ ಏನೈತಿ ಬಿಡ parakka. ನಾಲ್ಕು ವರ್ಷದಿಂದ ನೀನು ಹೊಲ್ದ ಮನೆ ಹಾಕಿಸ್ತೀನಿ ಅಂತಂದ್ರು ನಾವು ಎದಕ್ಕರ ಹಾಕಿಸ್ತಿದ್ದಾಳ ಅಂತಂದ್ರಿ. ನೋಡು ಎಷ್ಟು ಚಂದ ಮನೆ ಮಾಡ್ಕೊಂಡು ಗಿಡ ಬೆಳೆಸ್ಕೊಂಡು, ಹಾಂ ತೆಂಗಿನ ಗಿಡ ಬೆಳೆಸಿದಿ, ಎಷ್ಟು ಚಂದ ಕಾಣಿಸಾಕತ್ತೈತಿ. ಆದರೂ ನೀನೇನು ಭಾಳ ಶಾಣೆ ದೇವ, ತುಪ್ಪ ತಿಂತೀನಿ ಎಲ್ಲ ಭಾಳ ಚುರುಕೈತಿ. ನಮ್ಮ ತಲೆಯಾಗ ಏನೈತಿ ಏನೋ ಕೊಬ್ಬಿಟ್ಟು. ಅಲ್ಲ, ಈ ಸಾರಿ ನೋಡು, ಏನಾರ ಕೃಷಿ ಇಲಾಖೆಯಿಂದ ರೈತ ಮಹಿಳೆ ಅಂತ ಹೇಳಿ ಪ್ರಶಸ್ತಿ ಕೊಟ್ರಂತಂದ್ರೆ ನಾನು ನಿನ್ನ ಹೆಸರನ್ನ ಕೊಟ್ಟು ಬರ್ತಾನೆ. ಅದು ನಿನಗೆ ಬರ್ಬೇಕವ. ನೀನು ಆ ಹೆಸರಿಗೆ ಭಾಳ ಸೂಟ್ ಸೂಟ್ ಹಾಕಿ ನೋಡ parakka. ಏ ಯವ್ವ, ಯಾ ಪ್ರಶಸ್ತಿ ಏನು ತಗೊಂಡು ತಲೆ ಮೇಲೆ ಇಟ್ಕೊಳ್ಳೋದೈತಿ ನೋಡಿಲಿ. ನಮ್ಮ ಮನೆತನಕ್ಕೆ ಏನು ಬೇಕು, ನಾವೇನು ಚಂದ ಇರಾಕ ಬೇಕಲ್ಲ, ಅಷ್ಟ ಮಾಡ್ಕೊಳ್ಳೋದು ಭಾಳ ಚಲೋ. ಈಗ ಊರಾಗ ಎಲ್ಲಿ ಫ್ರೆಶ್ ಗಾಳಿ ಸಿಗ್ತತಿ ಯವ್ವ. ಈಗಾರ ನೋಡಿದ್ರ ಮನುಷ್ಯಾಗ ಕೂದ್ಲಿಗೆ ಒಂದೊಂದು ಜಡ್ಡದಾವು. ಹಿಂಗಾಗಿ ನಾನು ಗೌಡ್ರಿಗೆ ಹೇಳಿ ಊರ್ ಮುಂದಿನ ಹೊಲದಾಗ ಮನೆ ಮಾಡಿಸ್ಬಿಟ್ಟೆ. ಇಲ್ಲೇನು ಆರಾಮ್ ನೋಡುವ, ಒಂದೆರಡು ದೊಡ್ಡನು ನಾಯಿ ಸಾಕಿವೆ, ಯಾ ಕಳ್ಳರ ಕಾಟಿಲ್ಲ ಏನಿಲ್ಲ, ಆರಾಮ್. ಸಂಜೆ ಕಡೆ ಬೇಕಂತಂದಾಗ ಒಂದಿಟ್ಟಿದ್ದ ತೆಂಗಿನ ತೋಟದಾಗ ಅಡ್ಡಾಡ್ತಾನೆ, ಬ್ಯಾಡ ಅಂತಂದಾಗ ಸುಮ್ಮನೆ ಬಂದು ಸ್ವಲ್ಪ ಹೊತ್ತು ಕುಂದಿರ್ತಾನೆ. ಎಷ್ಟು ಆರಾಮ್ ಅನಿಸ್ತತಿ ನೋಡ. ಅಲ್ಲಿ parakka, ಇಲ್ಲಿ ಫ್ರೆಶ್ ಏರ್ ಸಿಗ್ತತಿ, ಆದ್ರ ಫ್ರೆಶ್ ಸುದ್ದಿನ ಬಂದು ನಮಗೆ ಹೇಳೋರ್ ಬೇಕಲ್ಲ. ನೀನೇನು ಬಿಡವ, ನಿನ್ನ ಹುಡ್ಕೊಂಡು ಬಂದು ಬಂದು ಯಾ ಸುದ್ದಿದ್ರು ಬಂದು ಹೇಳ್ತಾರ. ಆದ್ರೆ ನಮಗೆ ಹಂಗಲ್ಲ ನೋಡು, ನಾವು ಹೊಲ್ದ ಮಾಡಿ ಇರ್ಬೇಕು ಅಂತಂದ್ರೆ ನಮಗೆ ಫ್ರೆಶ್ ಸುದ್ದಿ ಬರ್ಬೇಕಲ್ಲ. ಹಿಂಗಾಗಿ ನಾನು ಊರು ಬಿಟ್ಟು ಬರೋದು ಎದಕ್ಕೆ ಅಂತ ಹೇಳಿ ಇನ್ನೂ ಊರಾಗದೇನಿ. ಹ್ಞೂ ಅಲ್ಲ, ಮತ್ತು ನಿನಗೆ ಮಧ್ಯಾಹ್ನ ಗಿರ್ಜವ ಏನ ಫ್ರೆಶ್ ಸುದ್ದಿ ಹೇಳಾಕತ್ತಿದ್ಲಲ್ಲ, ಏನು ವಿಷಯ ಹಾಕಿದ್ದು? ಏನ ಭಾಳ ಗುಟ್ಟು ಮಾಡಿ ಗುಸು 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 ಅಂತ ಮಾತಾಡಕತ್ತಿದ್ಲಲ್ಲ, ಏನ ಸ್ಪೆಷಲ್ಲ ಇರ್ಬೇಕು. ನನಗೆ ಹೇಳಾರ್ದೈತೇನ? ಅಲ್ಲ, ಮತ್ತು ನಾ ಬಂದು ಇಷ್ಟೊತ್ತಾದರೂ ನೀನು ಆ ವಿಷಯ ಏನಂತ ತೆಗಿವಲ್ಲಿ, ಸುತ್ತು ಬಳಸಿ ಬೇರೆ ಏನ ಮಾತಾಡಕತ್ತೀರಿ, ಏನು ಅಂತ ನನಗೆ ಹೇಳಾರ್ದಂಥದೈತೆ ಏನದು?
ಅದಕ್ಕೆ ನೋಡ್ಲಿ ನಿನಗೆ ಮಾತಿನ ಮಲ್ಲಿ ಅಂತ ಕರೆಯೋದು. ಹಾಂ, ಅಲ್ಲ, ಒಟ್ಟು ನಿನಗೆ ಮಂದಿ ವಿಚಾರ ಬೇಕ ಬೇಕು ಹೌದಿಲ್ಲ? ಮಧ್ಯಾಹ್ನ ನಾನು ಆ ಗಿರ್ಜಕ್ಕ ಮಾತಾಡಿದ್ದು ನಿನಗೆ ಏನು ವಿಷಯ ಅಂತ ತಿಳ್ಕೊಳಕ್ ಸಮಾಧಾನ ಆಗ್ಲಿಲ್ಲದಕ್ಕೆ ಇಲ್ಲಿ ಮಠ ಬಂದಿದಿ. ಆ ವಿಷಯ ತಿಳ್ಕೊಂಡು ಹೋಗಿ ಕೂಳು ತಿನ್ನಕ್ಕೆ ನೀನು. ನಿನಗೆ ಒಟ್ಟು ಮಂದಿ ವಿಷಯ ಕೇಳಲಿಲ್ಲ ಅಂತಂದ್ರೆ ತಿಂದು ಕೂಳು ಜೀರ್ಣಾಗಂಗೆ ಕಾಣಂಗಿಲ್ಲ. ಅಲ್ಲ, ಅಷ್ಟಕ್ಕೂ ಆ ಗಿರ್ಜಕ್ಕ ಏನು ಹೇಳ್ಕೊಂತಾಳ? ಆಕಿ ಪಾಪ ಯಾರ್ದಾರ ಚಾಡನಾರ ಆಡ್ಕೊಂತಾಳನ? ಹೇ, ಅಂತ ಕೆಲ್ಲಕ್ಕಿ ಏನು ತಂದ ಕಷ್ಟ ಸುಖ ಒಂದಿಟ್ಟು ಹೇಳ್ಕೊಂಡಿರ್ತತಿ. ಅದನ್ನು ಕೇಳಾಕ ಅಲ್ಲಿಂದ ಇಲ್ಲಿ ಮಠ ಹರದಾರಿ ನಡ್ಕೊಂಡ್ ಬಂದಿಯಲ್ಲ, ಮೆಚ್ಚಬೇಕು ಬಿಡು ನಿನ್ನ. ಅರೆ ಮಲ್ಲಿದು ಅಕ್ಕ, ನೀವು ಇಲ್ಲೇ ಇದ್ದೀರಲ್ಲ, ನಿಮ್ದಕ್ಕೆ ಸಂಘದಲ್ಲಿ ಕಾಯ್ತಾ ಇದ್ದಾರೆ. ನೀವು ಸಂಘಕ್ಕೆ ದುಡ್ಡು ಯಾವಾಗ ಕಟ್ತೀರಾ? ಅಯ್ಯಯ್ಯ, ಬಾರ ಮುನಿಯಪ್ಪ, ನಾನು ಸಂಘದ ಕಡೆನ ಹೋಗ್ಬೇಕು ಅಂತ ಮಾಡಿದ್ದೆ. ಅಷ್ಟ್ರಾಗ ಸ್ವಲ್ಪ parakka ನ ಕಡೆ ಕೆಲಸ ಇತ್ತು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೆ. ಅಲ್ಲ, ನೀವಂತರ ಈ ಟಿವ್ಯಾಗ ಬರ್ತಾವಲ್ಲ ನ್ಯೂಸ್ ಚಾನಲ್ ಹಂಗಿದ್ದಂಗೆ ನೋಡು, ಯಾರೇನು ಕಟ್ಟಿದ್ರು, ಯಾರೆಲ್ಲಿ ಹೋದ್ರು, ಯಾರೆಲ್ಲಿ ಬಂದರು, ಯಾರೇನು ಮಾಡಕತ್ಯಾರ, ಒಟ್ಟ ಇದನ್ನೆಲ್ಲ ಲೈವ್ ಆಗಿ ತೊಗೊಂಡು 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 ಒಟ್ಟು ಹೇಳ್ಕೊಂತ ನಿಂತ್ಬಿಡು. ಮನ್ಯಾಗ ಏನು ಬೇರೆ ಕೆಲಸ ಇಲ್ಲ ನಿನಗೆ? ಅರೆ ಮಲ್ಲಿದು ಅಕ್ಕ, ನಾನು ನಿಮ್ದಕ್ಕೆ ಏನು ಗಲತಿಗೆ ಮಾತಾಡಿದ್ದು? ಅಲ್ಲಿ ಸಂಘದಲ್ಲಿ ನಿಮಗೆ ಕಾಯ್ತಾ ಇದ್ರು, ಅದಕ್ಕೆ ಬಂದು ಹೇಳಿದೆ. ಅದಕ್ಕೆ ನೀವು ನಮ್ದಕ್ಕೆಗೆ ನ್ಯೂಸ್ ಚಾನಲ್ ಅಂತ ಹೆಸರು ಹೇಳಲಿಕ್ಕಿದನ. ಅಯ್ಯೋ ಪಾರುದು ಅಕ್ಕ, ನೀವು ಸ್ವಲ್ಪ ಇವರಿಗೆ ಹೇಳಿ, ಇದರಲ್ಲಿ ನಂದಿಗೆ ಗಲತೇನಿದೆ? ಅಯ್ಯೋ ಮುನ್ನಿಯಪ್ಪ, ನೀನು ತಣ್ಣಗಿರು. ನಿನಗೆ ಯಾದಕ್ಕೆ ಬೇಕು? ಆಕೆ ಹೋಗಿ ಕಟ್ತಾಳ, ಬೇಡ ಅಂದ್ರೆ ಬಿಡ್ತಾಳ. ಅಲ್ಲ, ನೀದಕ್ಕಿಗೆ ಬಂದು ಹೇಳಿದೆ ಅಂತ ಹೇಳಿ ಆಕೆ ನೀನೇನು ಒಳ್ಳೇದಕ್ಕೆ ಅಂತ ಹೇಳ್ತಾನ ನೋಡು. ನಿನಗೆ ನ್ಯೂಸ್ ಚಾನಲ್ ಅಂತ ಹೇಳಿ ಹೆಸರಿಟ್ಲು. ಬೇಡ, ನೀ ಏನು ಆಕಿಗೆ ಹೇಳಕ್ ಹೋಗಬೇಡ, ಆಕೆ ಸುದ್ದಿ ಹೋಗಕ್ಕೆ ಹೋಗಬೇಡ. ಆಕಿ ಬೇಕಂತಂದ್ರೆ ಕಟ್ಟರ್ ಕಟ್ಟವಲ್ಲಕ, ಬೇಡ ಅಂದ್ರೆ ಬಿಟ್ಕವಲ್ಲಕ. ನೀ ಹೇಳಿದ ಮಾತ್ರಕ್ಕೇನೋ ಆಕೆ ಕಟ್ಟ ರೊಕ್ಕನೂ ಕಮ್ಮಿ ಆಗೋದಿಲ್ಲ, ನೀ ಹೇಳಿಲ್ಲ ಅಂತಂದ್ರೆ ಕಟ್ಟ ರೊಕ್ಕ ಜಾಸ್ತಿನೂ ಆಗೋದಿಲ್ಲ. ಆಕೆಗೆಲ್ಲ ಕಟ್ಟೋದು ಗೊತ್ತೇ ಇರ್ತೈತಿ. ನೀ ಸುಮ್ಮನೆ ಮಾತಾಡಿ ಕೆಟ್ಟ ಕೆಕ್ಕಿದೆ ಇದಕ್ಕೆ. parakka, ನಿನಗೊಂದು ವಿಷಯ ಗೊತ್ತೈತನ? ಇಲ್ಲ, ನಿನಗೆ ಹೆಂಗೆ ಗೊತ್ತಿರಕಾಕತಿ? ಗಿರ್ಜಕ್ಕ ನನಗೊಬ್ಬೇಕಿಗೆ ಹೇಳ್ಯಾಳ, ಯಾರ ಮುಂದೆ ಹೇಳಂಗಿಲ್ಲ, ಫಸ್ಟ್ ನಿನಗೆ ಹೇಳ್ಬೇಕಂತ ಹೇಳಿ ಬಂದು ನನ್ನ ಮುಂದೆ ಹೇಳ್ಯಾಳ. ಅಲ್ಲ, ಅದನ್ನ ಹೇಳಾಕಂತ ಹೇಳಿ ನಾನು ಮುನ್ನೆ ಅಪ್ಪನ ಕರ್ಕೊಂಡು ಅಲ್ಲಿಂದ ಇಲ್ಲಿ ಮಠ ಬಂದ್ಬಿಟ್ಟ ನೋಡ. ಅಲ್ಲ, ಈ ಗಿರ್ಜಿ ನೋಡು, ಯಾರ ಮುಂದೆ ಹೇಳಿಲ್ಲ parakka, ನಿನ್ನ ಮುಂದೆ ಫಸ್ಟ್ ಹೇಳಕತ್ತೀನಿ, ಗಂಡನ ಮುಂದೆ ಹೇಳಿಲ್ಲ, ಫಸ್ಟ್ ನಿನಗೆ ಹೇಳ್ಬೇಕಂತ ಹೇಳಿ ಕುಣಿದ್ ಕುಣಿದ್ ಹೇಳಕ್ ಬಂದಾಕಿ ಈ ಲಕ್ಷ್ಮವನ ಮುಂದೂ ಹಿಂಗ ಹೇಳ್ಯಾಳ. ಅಲ್ಲ, ಯಾರ ಮುಂದೆ ಹೇಳಿಲ್ಲ, ಫಸ್ಟ್ ನಿಮ್ಮ ಮುಂದೆ ಹೇಳಾಕತ್ತೀನಿ ಅಂತ ಹೇಳಿ ಊರು ತುಂಬ ಹೇಳಿ ಬಂದಾಳ. ಏನ ನೋಡ್ರಿ ಕಾಲಮಾನ ಹೆಂಗೈತಿ ಯಪ್ಪ, ಯಾರು ನಂಬಕು ಯಾರನ್ನ ಬಿಡ್ಬೇಕು? ಅಬ್ಬಬ್ಬಬ್ಬ. ಏನು ಲಕ್ಷ್ಮಕ್ಕ, ವಿಷಯ ನಿನಗೂ ಗೊತ್ತೈತೆ, parakka ಗೊತ್ತೈತಿ, ನಿನಗೂ ಗೊತ್ತೈತಿ, ಮೊನ್ನೆ ಆ ಭಾಗ ಗೊತ್ತೈತಿ. ಎಷ್ಟೊತ್ತಾದರೂ ಆ ವಿಷಯ ನನಗೂ ಗೊತ್ತಾಗಿಲ್ಲ ನೋಡು. ಯವ್ವ, ನಾನು ಎಷ್ಟು ಕೆಟ್ಟಕ್ಕಿದ್ದೇನೆ. ಇಲ್ಲ, ನಾನು ಗಿರ್ಜಕ್ಕ ಅಂಥದ್ದೇನು ಅನ್ಯಾಯ ಮಾಡಿಲ್ಲ, ಆಕೆ ಎಡೆಯಾಗೂ ಹೇತಿಲ್ಲ. ನನ್ನ ಮ್ಯಾಲೆ ಇಷ್ಟು ಯಾಕೆ ಹಾಕಿದ್ದು, ನನ್ನ ಮುಂದೆ ಹೇಳಲಾರ್ದಂಥದ್ದು ನಾ ಏನು ಪಾಪ ಮಾಡೀನಿ? ಅಯ್ಯಯ್ಯೋ, ನಾ ಅಂತಕ್ಕೆಲ್ಲ ಆದರೂ ನನ್ನ ಮುಂದೆ ಹೇಳಿ ನೋಡ. ಹೋಲ್ ಬಿಡು, ನಾ ಅದಕ್ಕೇನು ಬೇಜಾರು ಮಾಡ್ಕೊಳ್ಳಲ್ಲ ಈಗ. ಅಲ್ಲ ಲಕ್ಷ್ಮಕ್ಕ, ಮತ್ತು ಏನಂತದೆ ವಿಷಯ ನನಗೂ ಒಂಚೂರು ಹೇಳು, ನನಗೂ ಭಾಳ ಕ್ಯೂರಿಯಾಸಿಟಿ ಆಗಕತ್ತೈತಿ. ಏನದೆ ವಿಷಯ?
ಅರೆ ಪಾರಿದು ಅಕ್ಕ, ಇದು ಸರಿಗೆ ಕಾಣ್ತದ? ಆ, ನಮ್ಮ ಗಿರ್ಜಕ್ಕಾಗಿ ಅದು ಆ, ಈ ವಯಸ್ಸಲ್ಲಿಗೆ ಬೇಕಿತ್ತ? ನಾನು ಅವಳಿಗೆ ತುಂಬಾಗೆ ಬುದ್ಧಿ ಹೇಳಿದೆ, ಅವಳದಕ್ಕೆ ಅದು ಕೇಳ್ತಾನೆ ಇಲ್ಲ. ನಿಮ್ದಕ್ಕೆ ಒಂದು ಬಾರಿ ಅವಳಿಗೆ ಹೇಳಿ ನೋಡಿ. ಹೂನ parakka, ನಾನು ಫೋನ್ ಹಚ್ಚಿ ಆಕಿಗೆ ಎಲ್ಲ ರೀತಿಯಿಂದನೂ ಮಾತಾಡಿದೇವ. ಆಕೆದನ್ನೇನು ಕೇಳಕತ್ತೀರಿಲ್ಲ ನೋಡ. ನನಗೂ ಈ ವಯಸ್ಸಿನಾಗ ಅದು ಸಿಕ್ಕತಿ ಅಂತಂದಿದ್ಕೋ ಆ, ನೀವು ಹೊಟ್ಟೆ ಕಿಚ್ಚು ಪಡಾಕತ್ತೀರಿ ಅಂತಾಳ. ಅಕ್ಕಿ ಮೇಲೆ ನಮ್ದೆಂತ ಹೊಟ್ಟೆ ಕಿಚ್ಚ parakka, ನಾವೇ ಹೊಟ್ಟೆ ಕಿಚ್ಚು ಪಡಾಕ ಹೋಗೋಣ? ನೋಡ್ರಿಲ್ಲಿ ಲಕ್ಷ್ಮಕ್ಕ, ಮುನ್ನಿಯಪ್ಪ, ನನಗೆ ನೆತ್ತಿಗೆ ಸಿಟ್ಟೇರ್ಸಕ್ಕೆ ಹೋಗ್ಬೇಡ್ರ. ಇವತ್ತಿನ ನನ್ನ ರಾಶಿ ಭವಿಷ್ಯದೊಳಗೆ ಜೋಡು ಕೊಲೆ ಅಂತ ಬರ್ದಾರ. ನನ್ನ ಕೈಯಾಗ ನೀವಿಬ್ರು ಕೊಲೆ ಆಗದು ಬೇಡ. ವಿಷಯ ಏನೈತಿ ಅನ್ನೋದನ್ನ ನನಗೆ ಮೊದಲು ಹೇಳ್ರಿ. ನೀವು ಹಿಂಗೆಲ್ಲ ಮಾತಾಡಕತ್ರ ನನಗೆ ಹಂಗೆ ಒಳಗಿಂದ ಕುದಿಯಾಕತ್ತೈತಿ ಕುದಿಯಾಕತ್ತೈತಿ. ಇನ್ನೇನು ಜ್ವಾಲಾಮುಖಿ ಸ್ಫೋಟ ಆಕತಿ. ಅದಕ್ಕಿಂತ ಮುಂಚೆ ನನಗೆ ಆ ವಿಷಯ ಏನನ್ನೋದು ಗೊತ್ತಾಗಬೇಕು. ಅರೇ ಮಲ್ಲಿದು ಅಕ್ಕ, ಕೋಪಾಗೆ ಚೋಡ್ದು. ಆ ಗಿರ್ಜಕ್ಕಾಗೆ ಆರನೇದು ಪಾಪು ಆ, ಬರ್ತಾಗೆ ಇದೆ. ಅದಕ್ಕೆ ನಾವು ಹೇಳಲಿಕ್ಕೆ ಇಲ್ಲಿಗೆ ಬಂದಿದ್ದು. ಆ ಗಿರ್ಜಿದು ಅಕ್ಕಾಗೆ ಆರನೇ ಪಾಪುದಕ್ಕೆ ಎದಕ್ಕೆ ಬೇಕಿತ್ತು? ಗಿರ್ಜಿ ಆರನೇದು ಹೊಟ್ಟಿಲದಾಳ? ದೇವ್ರೇ, ಯವ್ವ, ಸುದ್ದಾತು ನೋಡು. ಆ ಗಿರ್ಜಿ ವಿಷಯ ಹೇಳಿದಾಗ ನಾನು ತಲೆ ತಿರುಗಿ ಹಿಂಗ ಬಿದ್ದಿದ್ದೆ, ಈ ಮಲ್ಲಿನೂ ಹಿಂಗ ಬಿದ್ಲು. ಅಲ್ಲ, ತಲೆ ತಿರುಗಿ ಬೀಳ್ಬೇಕಾದಕ್ಕಿ ಅಕ್ಕಿ ನಮಗೆಲ್ಲರಿಗೂ ತಲೆ ತಿರುಗಿಸಿ ಬೀಳ್ಸಾಕತ್ತಾಳ. ಮತ್ತ ನೋಡಿದ್ರಲ್ಲ ನಮ್ಮ ಈ ಹಾಸ್ಯ ಭರಿತ ವಿಡಿಯೋನ, ನಿಮಗೆ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆದ್ಮೇಲೆ ಇನ್ಯಾಕ್ ತಡ? ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡ್ಕೊತ ಇರ್ರಿ. ಯಾವಾಗಲೂ ನಿಮ್ಮ ಚಾನಲ್ Crazy Cartoon Comedy. ಧನ್ಯವಾದಗಳು.